ನಾಮಕರಣ ಮುಗಿಸಿದ ಮಾರನೇ ದಿನ ನನ್ನನ್ನ ಪ್ರಮೋದ್ ಜೊತೆಗೆ ಶಿವಮೊಗ್ಗಕ್ಕೆ ಕಳಿಸೋ ಮುನ್ನ ಎರಡೂ ಮನೆಯ ಹಿರಿಯರು ಒಟ್ಟಾಗಿ ಕುಳಿತು ಒಂದಷ್ಟು ಹೊತ್ತು ಮಾತುಕತೆ ನಡೆಸಿ, ಇದುವರೆಗೂ ಆಗಿದ್ದೆಲ್ಲ ಆಗೋಯ್ತು, ಇನ್ಮುಂದೆ ಇಬ್ರು ಅದೇ ವಿಚಾರವನ್ನ ಎತ್ತಾಡಬಾರ್ದು, ಈಗ ನಿಮ್ಮಿಬ್ಬರ ನಡುವೆ ಮುದ್ದಾದ ಮಕ್ಕಳಿದ್ದಾರೆ, ಅವರ ಮುಖವನ್ನ ನೋಡ್ಕೊಂಡು ಒಳ್ಳೆ ರೀತಿಯಲ್ಲಿ ಸಂಸಾರ ಸಾಗಿಸಿ ಅಂತೆಲ್ಲ ಬುದ್ಧಿ ಹೇಳ್ದಾಗ ಮತ್ತೊಂದು ಹೊಸ ನಿರೀಕ್ಷೆಯಲ್ಲಿಯೇ ನಾನೇನೋ ಒಪ್ಕೊಂಡಿದ್ದೆ. ಅವನು ಸಹ ಎಲ್ರೆದ್ರು ಒಪ್ಕೊಂಡಿದ್ದ. ಅಂತೂ 6 ತಿಂಗಳ ಸಾನ್ವಿ ಮತ್ತೆ ಸ್ಮೃತಿ ಜೊತೆಗೆ ಮತ್ತೊಮ್ಮೆ ಶಿವಮೊಗ್ಗದ ಮನೆಗೆ ಹೋಗಿದ್ದೆ ನಾನು. ನಾವಿಬ್ರು ಮನೆಗೆ ಹೋಗುವಾಗ್ಲೇ ಸಂಜೆ ಆಗಿ ಹೋಗಿತ್ತು. ಹಾಗಾಗಿ ಅಂದು ಹೊರಗಿನಿಂದನೇ ಊಟ ತಂದುಕೊಟ್ಟ ಪ್ರಮೋದ್ ನನ್ನೊಂದಿಗೆ ಊಟ ಮಾಡಿ ನಾನು ತಟ್ಟೆಗೆ ಕೈ ತೊಳೆದ ಕೂಡಲೇ ನನ್ನನ್ನ ಸೇರೋಕೆ ಬಯಸಿ ಬಂದಿದ್ದ. ಅದೇ ಸಮಯಕ್ಕೆ ನನ್ನ ಮಕ್ಕಳು ಅಳೋಕೆ ಆರಂಭಿಸಿದ್ರು. ಮಕ್ಕಳು ಅಳ್ತಾ ಇದ್ದಾರೆ, ಸ್ವಲ್ಪ ಬಿಡಿ, ಹೊಟ್ಟೆ ತುಂಬಿಸಿ ಬರ್ತೀನಿ ಅಂತ ನಾನು ಅವನಿಂದ ಬಿಡಿಸ್ಕೊಳ್ಳೋಕೆ ನೋಡಿದ್ರೆ, ಮೊದ್ಲು ಗಂಡನ ಹಸಿವನ್ನ ನೀಗ್ಸೋದನ್ನ ಕಲಿ, ಆಮೇಲೆ ಮಕ್ಳು ಹಸಿವಿನ ಕಡೆಗೆ ಗಮನ ಕೊಡು ಅಂತ ಒರಟಾಗಿ ನುಡಿದವನು ಮತ್ತೆ ಮೊದಲಿನಂತೆಯೇ ಒರಟು ಒರಟಾಗಿ ನನ್ನ ಬಟ್ಟೆಯನ್ನ ಕಳ್ಚೋ ಪ್ರಯತ್ನ ಮಾಡುವಾಗ ಅವನನ್ನ ಬಿರುಸಾಗಿ ತಳ್ಳಿದ ನಾನು ನನಗೆ ಗಂಡನಿಗಿಂತ ಮಕ್ಕಳೇ ಮುಖ್ಯ ಅಂತ ನನ್ನ ಮಕ್ಕಳ ಬಳಿಗೆ ಹೋಗಿದ್ದೆ. ಅಷ್ಟಕ್ಕೆ ಕೋಪಿಸಿಕೊಂಡವನು ಮನೆ ಬಿಟ್ಟು ಆಚೆಗೆ ಹೋಗಿ ಒಂದು ಗಂಟೆ ನಂತರ ಬರುವಾಗ ಕಂಠ ಪೂರ್ತಿ ಕುಡಿದು ಬಂದಿದ್ದ. ಅಲ್ಲಿವರೆಗೂ ಅವನಿಗೆ ಕುಡಿಯೋ ಅಭ್ಯಾಸ ಇದೆ ಅಂತ ನನಗೆ ತಿಳಿದಿರ್ಲಿಲ್ಲ. ಮೊದ್ಲು ಅವನು ಹತ್ತಿರಕ್ಕೆ ಬರುವಾಗ ಸಿಗರೇಟ್ ವಾಸನೆ ಬರ್ತಾ ಇದ್ದದ್ರಿಂದ ಬಹುಶಃ ಸಿಗರೇಟ್ ಸೇರ್ತಾನೆ ಅಂತ ಅಂದ್ಕೊಂಡಿದ್ದ ನನಗೆ ಈಗ ಅವನಿಗೆ ಕುಡಿಯೋ ಅಭ್ಯಾಸವೂ ಇದೆ ಅಂತ ತಿಳಿದಾಗ ಒಂದು ರೀತಿಯ ಹಿಂಸೆ ಅನ್ನಿಸ್ತಾ ಇತ್ತು. ಈ ಬಾರಿಯೂ ಅವನು ನನ್ನ ಜೊತೆಗೆ ಸೇರೋಕೆ ಬಂದಾಗ, ನೋಡಿ ಈಗಾಗ್ಲೇ ಮದುವೆ ಆದ ಒಂದು ತಿಂಗಳಿಗೆ ನಾನು ಗರ್ಭಿಣಿ ಆಗಿದ್ದೀನಿ ಅಂತ ನನ್ನ ಮೇಲೆ ಇಲ್ಲದ ಅಪವಾದ ಹೊರಿಸ್ತವ್ರು ನೀವು. ಈ ಬಾರಿಯೂ ಅದೇ ರೀತಿ ಆಗೋದು ಬೇಕಿಲ್ಲ, ಅದಕ್ಕೆ ಅಗತ್ಯವಾದ ಮುನ್ನೆಚ್ಚರಿಕೆ ತೆಗೆದುಕೊಂಡ್ರೆ ಒಳ್ಳೇದು ಅಂತ ನಾನು ಒಳ್ಳೆ ರೀತಿಯಲ್ಲೇ ಹೇಳಿದ್ರೆ ಅವನಿಗೆ ನನ್ನ ಮಾತು ರುಚಿಸಲಿಲ್ಲ. ಬದಲಾಗಿ ಮತ್ತೆ ನನ್ನ ಮೇಲೆ ದೌರ್ಜನ್ಯ ಎಸ್ಕೋಕೆ ನೋಡಿದ್ದ. ತಕ್ಷಣ ಕೋಪದಿಂದ ನಾನೇ ಅವನನ್ನ ರೂಮಿನಿಂದ ದಬ್ಬಿ ಬಾಕ್ಲು ಹಾಕಿ ಮಲಗಿದ್ದೆ. ಅವನು ಹೊರಗಡೆಯಿಂದ ಎಷ್ಟೇ ಹೊಲಸು ಹೊಲಸಾಗಿ ಬೈದ್ರು, ಕೆಟ್ಟ ಪದದಿಂದ ನಿಂದಿಸಿದ್ರು ನಾನಂತೂ ಬಾಗ್ಲು ತೆಗಿಲಿಲ್ಲ. ಆದ್ರೆ ಮಾರನೇ ದಿನದಿಂದ ಅವನದ್ದು ಹೊಸ ಅವತಾರ ಶುರುವಾಗಿತ್ತು. ಅದು ಏನು ಅಂದ್ರೆ, ಸಂಜೆ ಮನೆಗೆ ಬರುವಾಗಲೇ ಕಂಠ ಪೂರ್ತಿ ಕುಡಿದು ಬರ್ತಾ ಇದ್ದ. ಜೊತೆಗೆ ಒಂದೊಂದು ಹೆಣ್ಣನ್ನು ಸಹ ಕರ್ಕೊಂಡು ಬರ್ತಾ ಇದ್ದ. ಈ ವಿಷಯದಿಂದ ಕೋಪಗೊಂಡ ನಾನು ಅವನ ಜೊತೆಗೆ ವಾದಕ್ಕೆ ನಿಂತು ಜಗಳವನ್ನು ಆಡ್ತಾ ಇದ್ದೆನಾದ್ರೂ ಕೊನೆಗೆ ನೀನು ನನಗೆ ಬೇಡ, ನಿನ್ನಿಂದ ಯಾವ ಸುಖವೂ ಸಿಗ್ಲಿಲ್ಲ ನನಗೆ ಅಂತ ಅವನು ಯಾವಾಗ್ಲೂ ಬೀಗ ಹಾಕ್ತಾ ಇದ್ದ ರೂಮ್ ಒಳಗಡೆಗೆ ಹೋಗಿದ್ದ. ಆದ್ರೆ ಅವನದು ಪೈಶಾಚಿಕ ಕೃತ್ಯ ಅನ್ನೋದಕ್ಕೆ ಸಾಕ್ಷಿಯಾಗಿ ಹಣದಾಸೆಗೋಸ್ಕರ ಅವನ ಜೊತೆಗೆ ಬರ್ತಾ ಇದ್ದ ಹೆಣ್ಣು ಮಕ್ಕಳ ನೋವು, ನರಳಾಟ, ಕಿರುಚಾಟ ಕೇಳಿ ನಾನೇ ಎಷ್ಟೋ ಬಾರಿ ಬಾಗ್ಲು ಬಡಿದು, ಪ್ರಮೋದ್ ಆ ಹುಡ್ಗಿನ ಕಳಿಸ್ಬಿಡು, ಪಾಪ ಎಲ್ಲಾದ್ರೂ ಬದುಕೊಳ್ಳಿ ಬಿಟ್ಬಿಡು ಅಂತೆಲ್ಲ ಬೇಡ್ಕೊಳ್ತಾ ಇದ್ದೆ. ಆದ್ರೂ ಅವನಿಗೆ ಏನು ಅನ್ನಿಸ್ತಾ ಇರ್ಲಿಲ್ಲ. ವಿಚಿತ್ರ ಅನ್ನುವಂತೆ ಆ ಹುಡುಗಿಯರು ಕೂಡ ಕಿರ್ಚೋವಷ್ಟು ಕಿರ್ಚಿ ಕೊನೆಗೆ ಅವನಿಂದ ಕೈ ತುಂಬ ದುಡ್ಡು ಎಣಿಸ್ಕೊಂಡು ಹೋಗುವಾಗ ನಮ್ಮ ಕೆಲಸವೇ ಇದು ಮೇಡಮ್. ಹಣಕ್ಕೋಸ್ಕರ ಕೆಲವರು ವಸ್ತುಗಳನ್ನ ಮಾರೋ ಹಾಗೆ ನಾವು ಸಹ ನಮ್ಮ ದೇಹವನ್ನ ಮಾರ್ತೀವಿ. ನಿಮ್ಮಂತ ಹೆಂಡತಿಯರು ಗಂಡಂದ್ರಿಗೆ ಸರಿಯಾದ ಸುಖ ಕೊಡದೆ ಹೋದ್ರೆ ಗಂಡಂದಿರು ನಮ್ಮಂತವ್ರನ್ನ ಹುಡ್ಕೊಂಡು ಬರ್ತಾರೆ. ಅದಕ್ಕೆ ನಿಮ್ಮ ಗಂಡ ಬಯಸೋದನ್ನ ನೀವೇ ಕೊಡೋದು ಕಲ್ತ್ಕೊಳ್ಳಿ ಎಂದು ನನಗೆ ಬುದ್ಧಿ ಹೇಳಿ ಹೋಗ್ತಾ ಇದ್ರು. ಹಾಗೆ ವಾರಕ್ಕೆ 2 ಬಾರಿ ಅವನ ಗೆಳೆಯರನ್ನ ಮನೆಗೆ ಊಟಕ್ಕೆ ಕರ್ಕೊಂಡು ಬರ್ತಾ ಇದ್ದ. ನಾನು ಅವನ ಗೆಳೆಯರನ್ನ ಅಣ್ಣ ಅಂತಾನೆ ಕರೀತಾ ಇದ್ದದ್ದು. ಹಾಗಂತ ನಾನೇನು ಹೆಚ್ಚಿಗೆ ಯಾರನ್ನು ಮಾತಾಡಿಸ್ತಾ ಇರ್ಲಿಲ್ಲ. ಅಣ್ಣ ಅನ್ನ ಬಡಿಸ್ಲಾ, ಸಾರ್ ಬೇಕಾ, ಪಲ್ಯ ಹಾಕ್ಲಾ ಅಂತ ಮಾತ್ರವೇ ಕೇಳ್ತಾ ಇದ್ದದ್ದು. ಆದ್ರೂ ಅವರೆಲ್ಲರೂ ಇರೋವರೆಗೂ ಸುಮ್ಮನೆ ಇದ್ದವನು ಅವರು ಹೋದ್ ಕೂಡ್ಲೆ ನನ್ನ ಜೊತೆಗೆ ಜಗಳಕ್ಕೆ ನಿಲ್ತಾ ಇದ್ದ. ಅದು ಏನಂತ ಅಂದ್ರೆ, ನನ್ನ ಗೆಳೆಯ ನಿನ್ನನ್ನೇ ನೋಡ್ತಾ ಇದ್ದ, ಅದು ಯಾಕೆ? ನೀನ್ ಯಾಕೆ ಅವನನ್ನ 2 ಸಲ ಮಾತಾಡಿಸ್ದೆ? ನೀನ್ ಯಾಕೆ ಇವನಿಗೆ 2 ಸಲ ಅನ್ನ ಹಾಕ್ದೆ? ಅವನು ನಿನ್ನ ದೇಹವನ್ನೇ ನೋಡ್ತಾ ಇದ್ದ, ಇವನು ನಿನ್ನ ಮುಖವನ್ನೇ ನೋಡ್ತಾ ಇದ್ದ ಅಂತ ಜಗಳಕ್ಕೆ ನಿಲ್ತಾ ಇದ್ದ. ಅದೇ ರೀತಿ ಜಗಳ ಆಡ್ಕೊಂಡೆ ಮತ್ತೆ ಮತ್ತೆ ನನ್ನನ್ನ ಸೇರೋಕೆ ಬರ್ತಾ ಇದ್ದ. ಈಗಾಗ್ಲೇ ಮನೆಯಲ್ಲೇ ಅವನ ಕಾಮಕಾಂಡವನ್ನ ಕಂಡ ನಾನು ಯಾವುದೇ ಕಾರಣಕ್ಕೂ ಅವನ ಜೊತೆಗೆ ಸೇರ್ಲಿಲ್ಲ. ಇದೇ ದಿನಚರಿ ಎಗ್ಗಿಲ್ಲದೆ ಸಾಗಿತ್ತು ನಮ್ಮ ನಡುವೆ. ದೇವರ ತಲೆಯ ಮೇಲೆ ಹೂವು ತಪ್ಪಿದರೂ ಸರಿಯೇ, ನಮ್ಮ ಮನೆಯಲ್ಲಿ ಜಗಳ ಇಲ್ಲದ ದಿನವೇ ಇರ್ಲಿಲ್ಲ. ಅಷ್ಟು ಜಗಳ ಜಗಳ ಜಗಳ. ಅವನ ಬಾಯಿಂದ ಬರ್ತಾ ಇದ್ದಿದ್ದು ಎಲ್ಲವೂ ಹೊಲಸು ಮಾತು. ನನಗೂ ರೋಸಿ ಹೋಗಿತ್ತು. ಹೀಗೆ ಆದ್ರೆ ಮುಂದೆ ನಾನೇ ಮಾನಸಿಕ ರೋಗಿಯಾದ್ರೂ ಆಶ್ಚರ್ಯ ಇಲ್ಲ. ಹಾಗಾಗಿ ಏನಾದ್ರೂ ಮಾಡಿ ಇವನಿಂದ ಬಿಡುಗಡೆ ಪಡಿಬೇಕು, ಮಕ್ಕಳೊಂದಿಗೆ ಸ್ವತಂತ್ರ ಜೀವನ ಕಟ್ಕೊಳ್ಬೇಕು ಅಂತ ಯೋಚಿಸ್ತಾ ಇದ್ದೆ. ಹೀಗೆ ದಿನಗಳು ಸಾಗಿ ನನ್ನ ಮಕ್ಕಳಿಗೆ 10 ತಿಂಗಳು ತುಂಬಿತ್ತು. ಅಂದ್ರೆ ನಾನು ಮಕ್ಕಳೊಂದಿಗೆ ಆ ಮನೆಗೆ ಬಂದು 4 ತಿಂಗಳು ಕಳೆದು ಹೋಗಿತ್ತು. ಈ 4 ತಿಂಗಳಲ್ಲಿಯೂ ಅವನು ಒಂದೇ ಒಂದು ದಿನಕ್ಕೂ ನನ್ನ ಮಕ್ಕಳನ್ನ ಎತ್ಕೊಳ್ಳಿಲ್ಲ, ಮುಟ್ಲೂ ಇಲ್ಲ, ಮುದ್ದಾಡ್ಲೂ ಇಲ್ಲ. ಮಕ್ಕಳಿಗೆ ಹುಷಾರಿಲ್ಲ, ಆಸ್ಪತ್ರೆಗೆ ಹೋಗ್ಬೇಕು ಅಂದಾಗ ಟೇಬಲ್ ಮೇಲೆ ದುಡ್ಡಿಟ್ಟು ಹೋಗ್ತಾ ಇದ್ದ. ನಾನೇ ಮನೆಗೆ ಬಾಗ್ಲು ಹಾಕಿ ಯಾವ್ದಾದ್ರೂ ಆಟೋ ಕರ್ಕೊಂಡು ಬಂದು ಮಕ್ಳಿಬ್ರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಬರ್ತಾ ಇದ್ದೆ. ಹಾಗೆ ಬರೋವಾಗ ತಿಳಿತಾ ಇತ್ತು, ಪ್ರಮೋದ್ ಅನ್ನೋ ಅನುಮಾನದ ಪಿಶಾಚಿಯ ಕಾರು ನಾನು ಹೋಗಿ ಬರೋ ಆಟದ ಹಿಂದೆಯೇ ಇತ್ತು ಅನ್ನೋ ಸತ್ಯ. ಆದ್ರೂ ನಂತರ ಪ್ರಮೋದ್ ಬೆಂಗಳೂರಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಳ್ಳೋಕೆ ಓಡಾಡ್ತಾ ಇದ್ದ. ನನಗೂ ಆ ವಿಷಯ ತಿಳಿತು. ಸದ್ಯ ಈಗ್ಲಾದ್ರೂ ಅವನ್ ಮನೆಯವ್ರ ಜೊತೆಗೆ ಇರಬಹುದು, ಇನ್ನಾದ್ರೂ ಇವನ ಹುಚ್ಚಾಟಗಳಿಗೆ ಬ್ರೇಕ್ ಬೀಳುತ್ತೆ ಅಂತ ಸಮಾಧಾನ ತಂದ್ಕೊಳ್ತಾ ಇದ್ದೆ. ಇದೇ ಓಡಾಟದಲ್ಲಿ 1 ತಿಂಗಳು ಕಳೆಯೋ ಹೊತ್ತಿಗೆ ಪ್ರಮೋದ್ ಇದ್ದಕ್ಕಿದ್ದಂತೆ ತುಸು ಮಂಕಾಗಿರ್ತಾ ಇದ್ದ. ಜಗಳ ಕದನಕ್ಕೆಲ್ಲ ವಿರಾಮ ಘೋಷಿಸಿ ಬಿಟ್ಟಿದ್ದ ಅನ್ನೋವಂತೆ ಸುಮ್ನೆ ಮನೆಗೆ ಬರ್ತಾ ಇದ್ದ. ಮಾಡಿದ್ದನ್ನ ತಿಂದುಂಡು ಏನೊಂದು ಮಾತಾಡದೆ ಮತ್ತೊಂದು ರೂಮ್ನಲ್ಲಿ ಮಲಗಿ ಬಿಡ್ತಾ ಇದ್ದ. ಒಟ್ನಲ್ಲಿ 1 ತಿಂಗಳು ಪೂರ್ತಿ ಅವನು ತೀರಾ ಬಸವಳಿದಂತೆ ಕಾಣ್ತಾ ಇದ್ದ. ನಾನು ನೋಡಿ ನೋಡಿ ಸಾಕಾಗಿ ಕೊನೆಗೆ ನಾನಾಗೆ, ಯಾಕೆ ಇತ್ತೀಚೆಗೆ ಒಂದ್ ರೀತಿ ಮಂಕಾಗಿರ್ತೀರಾ, ಏನಾದ್ರೂ ಸಮಸ್ಯೆಯಾ ಅಂತ ಕೇಳ್ದಾಗ್ಲೂ ಏನಿಲ್ಲ ಎಂದಷ್ಟೇ ಒರಟಾಗಿ ಹೇಳಿ ಹೋಗಿದ್ದ.
ನಂತರ ನಾನು ಸಹ ಸುಮ್ಮನೆ ಆದೆ. ನನ್ನ ಮಕ್ಕಳಿಗೆ 1 ವರ್ಷ ತುಂಬಲು 1 ವಾರ ಬಾಕಿ ಇತ್ತು. ಆಗ ನಾನೇ ಅವನ ಬಳಿ ಆ ವಿಚಾರವಾಗಿ ಮಾತಾಡಿ, ಇದುವರೆಗೂ ಮಕ್ಕಳನ್ನ ನಿಮ್ಮ ಮಕ್ಕಳು ಅಂತ ನೋಡ್ಲೇ ಇಲ್ಲ, ಮಾತಾಡಿಸ್ಲೂ ಇಲ್ಲ, ಇನ್ನೆಷ್ಟು ದಿನ ಹೀಗೆ ಇರ್ತೀರಾ? ಆ ಮುದ್ದು ಮಕ್ಕಳನ್ನ ನೋಡಿಯೂ ನಿಮ್ಗೆ ಯಾವ ಭಾವವೂ ಮೂಡೋದಿಲ್ವೇ? ನಿಮ್ಗೆ ಬೇಕಿದ್ದು ಕೇವಲ ಒಂದು ಹೆಣ್ಣಿನ ದೇಹವೇ ಅಂದಾದ್ರೆ ನನ್ನನ್ನೇ ಯಾಕೆ ಮದುವೆ ಆಗಿದ್ದು? ನನ್ನ ಜೀವನವನ್ನ ಯಾಕೆ ಈ ರೀತಿ ಹಾಳು ಮಾಡಿದ್ದು? ಹೇಗಿದ್ರೂ ದುಡ್ಡು ಕೊಟ್ಟು ಹೆಣ್ಣಿನ ಸುಖ ಪಡಿತಾ ಇದ್ದೀರಲ್ಲ, ಅದೇ ರೀತಿ ಇರಬಹುದಿತ್ತು ತಾನೇ. ನಾನು ಹೇಗೋ ಓದ್ಕೊಂಡು ಹಾಡು ಡ್ಯಾನ್ಸು ಅಂತ ನೆಮ್ಮದಿಯಿಂದ ಬದುಕ್ತಾ ಇದ್ದೆ. ಆದ್ರೆ ನನ್ನ ಜೀವನಕ್ಕೆ ಬಿರುಗಾಳಿಯಂತೆ ಬಂದು ಯಾಕೆ ಈ ರೀತಿ ಮಾಡಿದ್ದು? ನಿಮ್ಗೆ ನನ್ನ ಮೇಲೆ ಅನುಮಾನ ಅಲ್ವಾ? ಸರಿ, ನನ್ನನ್ನ ನೋಡೋದು ಬೇಡ, ಹೇಗೋ ನನ್ನ ಜೀವನ ಕಳೆದು ಬಿಡ್ತೀನಿ. ಕೊನೆ ಪಕ್ಷ ನನ್ನ ಮಕ್ಕಳಿಗೆ ತಂದೆ ಪ್ರೀತಿಯನ್ನಾದ್ರೂ ಕೊಡಿ. ಮಕ್ಳ ಮೇಲೆ ಆಣೆ ಇಟ್ಟು ಹೇಳ್ತೀನಿ, ಅವರು ನಿಮ್ಮ ಮಕ್ಕಳೇ. ನಾನು ಯಾವತ್ತೂ ದಾರಿ ತಪ್ಪಿಲ್ಲ. ನನ್ನ ಮಕ್ಕಳಿಗೆ ತಂದೆಯ ಪ್ರೀತಿ ಕೊಡಿ ಅಂತೆಲ್ಲ ಹೇಳ್ತಾ ಜೋರಾಗಿ ಬಿಕ್ಕಿ ಬಿಕ್ಕಿ ಅತ್ತಿದ್ದೆ. ನನ್ನ ಮಾತುಗಳೆಲ್ಲವನ್ನ ಕೇಳ್ದವನು ನಾನು ಅಳುವಾಗ ಒಂದೆರಡು ನಿಮಿಷ ನನ್ನ ತಲೆ ಮೇಲೆ ಕೈ ಇಟ್ಟು ನಂತರ ಮೇಲೆದ್ದು, ನಾಳೆ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ, ಟ್ರಾನ್ಸ್ಫರ್ ವಿಷಯವನ್ನ ಮಾತಾಡಿ ಬರ್ತೀನಿ, ಆದಷ್ಟು ಬೇಗ ಬೆಂಗಳೂರಿಗೆ ಹೋಗೋಣ ಅಂತಷ್ಟೇ ಹೇಳಿದ್ದ. ಅದ್ರ ಹೊರತಾಗಿ ಆಗ್ಲೂ ಸಹ ನನ್ನ ಮಕ್ಕಳನ್ನ ಮುಟ್ಲಿಲ್ಲ. ಹೇಳಿದಂತೆಯೇ ಅವನು ಮಾರನೇ ದಿನ ಬೆಳಿಗ್ಗೆಯೇ ಬೆಂಗಳೂರಿಗೆ ಹೋಗಿದ್ದ. ಸಂಜೆ ಬರ್ಲಿಲ್ಲ. ಬದಲಾಗಿ ಮನೆಗೆ ಕಾಲ್ ಮಾಡಿ ನಾನು ಇಂದು ಅಪ್ಪನ ಮನೆಯಲ್ಲೇ ಉಳಿತೀನಿ ಅಂದಾಗ ನಾನೇನು ಹೇಳಲಿಲ್ಲ. ಆದ್ರೆ ಅವನಿಂದ ಫೋನ್ ಪಡೆದ ಅವರ ಅಮ್ಮ, ನೀನು ನಾಳೆ ಬೆಳಿಗ್ಗೆಯೇ ಹೊರಟು ಬಂದ್ಬಿಡು ನಿವೇದನ, ಇನ್ನೇನು ಮಕ್ಕಳ ಮೊದಲ ವರ್ಷದ ಜನ್ಮದಿನ ಬಂತಲ್ಲ, ಇಲ್ಲಿಯೇ ಆಚರಿಸೋಣ ಅಂದಾಗ ಸರಿ ಅಂತ ಒಪ್ಕೊಂಡಿದ್ದೆ. ಅವರು ಹೇಳ್ದಂತೆಯೇ ಮಾರನೇ ದಿನ ಬೆಳಗ್ಗೆ ಮೊದಲು ಮಕ್ಕಳಿಗೆ ಸ್ನಾನ ಮಾಡಿಸಿ ಚಂದದ ಬಟ್ಟೆ ಹಾಕಿ ನಂತರ ನಾನು ಕೂಡ ಸ್ನಾನ ಮಾಡಿ ಆಗಷ್ಟೇ ಬಂದು ಹಣೆಗೆ ಸಿಂಧೂರ ಇಡ್ತಾ ಇದ್ದೆ. ಅಷ್ಟು ಹೊತ್ತಿಗೆ ಮನೆಯ ಲ್ಯಾಂಡ್ಲೈನ್ ರಿಂಗ್ ಆಗಿತ್ತು. ಕರೆ ರಿಸೀವ್ ಮಾಡಿದ್ದ ನನಗೆ ಅತ್ತಲಿಂದ ಜೋರಾಗಿ ಅಳ್ತಾ ಇದ್ದ ಪ್ರಮೋದ್ನ ತಮ್ಮನ ಧ್ವನಿ ಕೇಳಿ ಆತಂಕದಿಂದಲೇ ಏನಾಯ್ತು ಅಂತ ಪ್ರಶ್ನೆ ಮಾಡಿದಾಗ, ಪ್ರಮೋದ್ಗೆ ಆಕ್ಸಿಡೆಂಟ್ ಆಗಿದೆ, ನೀನು ಈ ಕೂಡ್ಲೆ ಹೊರಟ್ ಬಾ ಅಂತ ಹೇಳಿದ್ದ ಪ್ರಮೋದ್ನ ತಮ್ಮ. ತಕ್ಷಣ ನಾನು ನನ್ನ ಮನೆಗೆ ಕರೆ ಮಾಡಿದಾಗ ಸ್ವೀಕರಿಸಿದ ಅಪ್ಪ, ನಮಗೂ ಈಗಷ್ಟೇ ವಿಷಯ ತಿಳಿತು ಮಗಳೇ, ನಾವೆಲ್ಲ ಇಲ್ಲಿಂದ ಹೊರಡ್ತೀವಿ, ನೀನು ಅಲ್ಲಿಂದ ಹೇಗ್ ಬರ್ತೀಯ ಅಂತ ಕೇಳಿದಾಗ ಕಾರ್ ಮಾಡ್ಕೊಂಡು ಬರ್ತೀನಿ ಅಪ್ಪ ಅಂತ ಹೇಳಿ ಹಾಗೆಯೇ ಕಾರ್ ಮಾಡ್ಕೊಂಡು ಬೆಂಗಳೂರಿಗೆ ಹೋಗಿದ್ದೆ. ನಾನು ಹೋಗೋ ಮೊದಲೇ ನನ್ನ ಅಪ್ಪ, ಅಮ್ಮ, ಅಣ್ಣ, ಅಜ್ಜಿ ಎಲ್ರೂ ಅಲ್ಲಿದ್ರು. ಅವರೆಲ್ಲ ನನ್ನ ಮುಖವನ್ನೇ ದೀನವಾಗಿ ನೋಡೋವಾಗ್ಲೇ ಏನೋ ಅಪಾಯವಾಗಿದೆ ಅನ್ನೋ ಸುಳಿವು ಸಿಕ್ಕಿತ್ತು. ಹಾಗೆ ನಾನು ಅವರೆಲ್ಲರ ಬಳಿ ಹೋದ ಕೂಡ್ಲೆ ನನ್ನ ಬಳಿ ಬಂದ ಪ್ರಮೋದ್ನ ತಂದೆ, ಅವನು ನಿನ್ನನ್ನೇ ನೋಡ್ಬೇಕು, ನಿನ್ ಜೊತೆಗೆ ಮಾತಾಡ್ಬೇಕು ಅಂತ ಉಸಿರು ಬಿಗಿ ಹಿಡ್ದಿದ್ದಾನೆ, ಬೇಗ ಬಾ ಅಂತ ಪ್ರಮೋದ್ ಇದ್ದ ವಾರ್ಡಿಗೆ ಕರ್ಕೊಂಡು ಹೋದಾಗ ನನ್ನ ಹಿಂದೆಯೇ ಎಲ್ರೂ ಬಂದಿದ್ರು. ನನ್ನ ಮಕ್ಕಳನ್ನ ಅಜ್ಜಿ ಮತ್ತೆ ಅಮ್ಮ ಎತ್ಕೊಂಡಿದ್ರು. ನನ್ನನ್ನ ನೋಡಿದೊಡನೆಯೇ ಪ್ರಯಾಸದಲ್ಲಿ ಹತ್ತಿರಕ್ಕೆ ಕರೆದ ಪ್ರಮೋದ್ ಅದೇ ರೀತಿ ತೀರಾ ಪ್ರಯಾಸದಲ್ಲಿಯೇ ನನಗೆ ಕೈ ಮುಗ್ದಿದ್ದ.
ಅವನ ಚರ್ಯೆ ಅರ್ಥವಾಗದ ನಾನು ಎಲ್ಲರನ್ನ ಬದಲಿಸಿ ಬದಲಿಸಿ ನೋಡುವಾಗ, ನನ್ನನ್ನ ಕ್ಷಮಿಸ್ಬಿಡು ಧನು, ನಿನಗೆ ಕೊಡಬಾರದ ಕಷ್ಟ ಕೊಟ್ಟು ಬಿಟ್ಟೆ. ನನ್ನ ಅನುಮಾನದ ಗುಣವೇ ನಮ್ಮಿಬ್ಬರ ಸಂಸಾರವನ್ನ ಬಲಿ ತೆಗೆದುಕೊಂಡು ಬಿಡ್ತು. ನನಗೆ ಹದಿಹರೆಯದಿಂದಲೂ ಕಾಮದ ಮೇಲೆ ಆಸಕ್ತಿ ಹೆಚ್ಚೇ ಇತ್ತು ಧನು. ಹಾಗಾಗಿ ಹಠ ಮಾಡಿ 21 ವರ್ಷಕ್ಕೆ ಮದುವೆ ಆಗಿದ್ದು. ಆದ್ರೆ ನನ್ನ ಆರ್ಭಟ ತಡೆಯೋಕಾಗ್ದೆ ನನ್ನ ಮೊದಲ ಹೆಂಡತಿ 3 ದಿನಕ್ಕೆ ಓಡ್ ಹೋದ್ಲು. ಅದ್ರ ನಂತರ ನನಗೆ ಸುಮ್ಮನೆ ಇರೋಕೆ ಆಗ್ಲಿಲ್ಲ. ಆದ್ರಿಂದ ನಾನು ಕೆಲವು ಹೆಂಗಸ್ರ ಜೊತೆಗೆ ಅಕ್ರಮ ಸಂಬಂಧ ಇಟ್ಕೊಂಡಿದ್ದೆ. ಆದ್ರೆ ಮನೆಯಲ್ಲಿ ಮದ್ವೆ ಆಗು ಅಂತ ಹೇಳಿದಾಗ ಮಾತ್ರ ಒಪ್ಕೊಳ್ತಾ ಇರ್ಲಿಲ್ಲ. ಅದೇನೋ ಯಾವ ಹೆಣ್ಣನ್ನು ನೋಡಿದ್ರು ಮದುವೆ ಆಗ್ಬೇಕು ಅನ್ನೋ ಭಾವ ಮೂಡ್ತಾ ಇರ್ಲಿಲ್ಲ. ಬದಲಾಗಿ ಅವರ ಅಂದವನ್ನ ಅನುಭವಿಸ್ಬೇಕು ಅನ್ನೋ ಭಾವ ಮಾತ್ರ ಮೂಡ್ತಾ ಇದ್ದದ್ದು. ಇದೇ ರೀತಿ 7 ವರ್ಷಗಳನ್ನ ಸವಸಿದ್ದೆ ನಾನು. ಈ 7 ವರ್ಷಗಳಲ್ಲಿ ನನ್ನ ಅಂದ ಚಂದದಿಂದಲೇ ನನ್ನ ಕೆಲವು ಗೆಳೆಯರ ಹೆಂಡತಿಯರ ಜೊತೆಗೆ ಅಕ್ರಮ ಸಂಬಂಧ ಇಟ್ಕೊಂಡಿದ್ದೆ. ಜೊತೆಗೆ ಎಷ್ಟೋ ಬೆಲೆಬೆಣ್ಣುಗಳಿಂದ ಸುಖ ಅನುಭವಿಸಿದ್ದೆ. ಆದ್ರೆ ನಿನ್ನನ್ನ ನೋಡಿದ ಕೂಡ್ಲೆ ಮದ್ವೆ ಆಗ್ಬೇಕು ಅನ್ನೋ ಆಸೆ ಬಂದಿದ್ದು, ನಿನ್ನ ಅಂದವನ್ನ ಅನುಭವಿಸ್ಬೇಕು ಅಂತ ಆಸೆ ಬಂದಿತ್ತು. ಅದೇ ಆಸೆಗೆ ನಿನ್ನನ್ನ ಮದುವೆ ಆಗ್ತೀನಿ ಅಂತ ಹೇಳ್ದೆ. ಆದ್ರೆ ಒಪ್ಪಿಕೊಳ್ಳದ ನೀನು ನನಗೆ ಅವಮಾನ ಮಾಡಿದಾಗ ಸಹಜವಾಗಿ ನಿನ್ ಮೇಲೆ ಕೋಪ ಬಂತು. ಅದಕ್ಕೆ ಹಠಕ್ಕೆ 2 ವರ್ಷ ಕಾದು ನಿನ್ನ ಮನೆಯವರಿಗೆಲ್ಲ ಹಣದ ಆಮಿಷ ತೋರಿಸಿ ನಿನ್ನನ್ನ ಮದುವೆ ಆಗಿದ್ದು. ಯಾಕೆ ಅಂದ್ರೆ ಅದುವರೆಗೂ ನನ್ನನ್ನ ಯಾವ ಹೆಣ್ಣು ಕೂಡ ತಿರಸ್ಕರಿಸಿಯೇ ಇರ್ಲಿಲ್ಲ. ನೀನೇ ಮೊದಲು ನನ್ನನ್ನ ತಿರಸ್ಕರಿಸಿದ್ದು. ಮದುವೆ ಆದ ನಂತರವೂ ನನಗೆ ಏನೋ ಒಂದು ರೀತಿಯ ಕೋಪ ನಿನ್ ಮೇಲೆ. ಜೊತೆಗೆ ನನ್ನ ಗೆಳೆಯರ ಹೆಂಡತಿಯರು ಅವರಿಗೆ ಮೋಸ ಮಾಡ್ದಂತೆ ನೀನು ಕೂಡ ನನಗೆ ಮೋಸ ಮಾಡಬಹುದು, ಅಥವಾ ನನ್ನ ಮೊದಲನೇ ಹೆಂಡತಿ ಮಾಡ್ದಂತೆ ನೀನು ಮಾಡಬಹುದು ಅನ್ನೋ ಆಲೋಚನೆಯಲ್ಲಿಯೇ ನಿನಗೆ ಅಷ್ಟೆಲ್ಲ ಹಿಂಸೆ ಕೊಟ್ಬಿಟ್ಟೆ. ಒಟ್ನಲ್ಲಿ ನನಗೆ ಹೆಣ್ಣು ಮಕ್ಕಳ ಮೇಲೆ ನಂಬಿಕೆ ಇರಲಿಲ್ಲ. ಎಲ್ಲರನ್ನೂ ಅನುಮಾನದ ದೃಷ್ಟಿಯಿಂದ ನೋಡ್ತಾ ಇದ್ದೆ. ಮತ್ತೆ ಇದೇನು ಆಕ್ಸಿಡೆಂಟ್ ಅಲ್ಲದನು, ನಾನೇ ಆತ್ಮಹತ್ಯೆ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿದ್ದು. ಈ 1 ತಿಂಗಳಿಂದ ನಾನು ಮಂಕಾಗಿರ್ತಾ ಇದ್ದೆ. ಯಾಕೆ ಅಂತ ನೀನು ಕೇಳ್ತಿದ್ದೆ ಅಲ್ವಾ? ಯಾಕೆ ಅಂದ್ರೆ 1 ತಿಂಗಳ ಹಿಂದೆ ನನಗೆ HIV ಇದೆ ಅನ್ನೋ ವಿಚಾರ ತಿಳಿತು ಎಂದ ಪ್ರಮೋದ್ನ ಮಾತಿಗೆ ನಾನು ಗಾಬರಿ ಬಿದ್ದಿದ್ದೆ. ಆಗ ಪ್ರಮೋದ್, ನೀನೇನು ಹೆದರು ಬೇಡ ಧನು, ನನ್ನಿಂದ ನಿನ್ಗೆ ಆ ಕಾಯಿಲೆ ಬಂದಿಲ್ಲ. ಯಾಕೆ ಅಂದ್ರೆ ನಾನು ನಿನ್ನನ್ನ ಮದ್ವೆ ಆಗೋವರೆಗೂ ಬೇರೆಯವ್ರ ಜೊತೆ ಸುರಕ್ಷಿತವಾಗಿಯೇ ದೈಹಿಕ ಸಂಪರ್ಕ ಮಾಡ್ತಾ ಇದ್ದದ್ದು. ಆದ್ರೆ ನೀನು ಗರ್ಭಿಣಿ ಅಂತ ತಿಳಿದು ನಿನ್ನಿಂದ ದೂರ ಇರೋ ಸಂದರ್ಭ ಬಂದಾಗ ಮಾತ್ರ ಕೆಲವೊಮ್ಮೆ ಯಾವುದೇ ಮುಂಜಾಗ್ರತೆ ಮುನ್ನೆಚ್ಚರಿಕೆ ಕ್ರಮವಿಲ್ಲದೆ ಅಸುರಕ್ಷಿತ ಲೈಂಗಿಕ ಸಂಪರ್ಕ ಮಾಡಿದ್ದೆ. ಅದ್ರ ಫಲವೇ ಈ HIV. ಇತ್ತೀಚೆಗೆ ಬಿಟ್ಟು ಬಿಟ್ಟು ಜ್ವರ ಬರೋದು, ಅತಿಯಾದ ಆಯಾಸ, ಕೆಮ್ಮು, ಸುಸ್ತು ಅಂತೆಲ್ಲ ಆರೋಗ್ಯ ಕುಸಿಯುವಾಗ ಏನೋ ಮಾಮೂಲಿ ಸಮಸ್ಯೆ ಇರ್ಬೋದು ಅಂತ ಅಂದ್ಕೊಂಡು ಆಸ್ಪತ್ರೆಗೆ ಹೋದೆ. ಅಲ್ಲಿ ರಕ್ತ ಪರೀಕ್ಷೆ ಮಾಡಿದ ನಂತರವೇ ತಿಳಿದಿದ್ದು ನನಗೆ HIV ಇದೆ ಅಂತ. ಅಂದಿನಿಂದಲೇ ನಾನು ಮಂಕಾಗಿ ಹೋದೆ. ನಿನ್ನೆ ಮನೆಗೆ ಬಂದವನು ನನ್ನ ಮನೆಯವರಲ್ಲಿ ಆ ವಿಚಾರವನ್ನ ಹೇಳಿದಾಗ ನಿನ್ನಿಂದ ಆ ವಿಚಾರವನ್ನ ಮುಚ್ಚಿಟ್ಟು ಬದುಕೋಣ ಅಂತ ಮನೆಯವರೆಲ್ಲ ಹೇಳಿದ್ರು. ಅದಕ್ಕೆ ನನ್ನ ಮನಸ್ಸು ಒಪ್ಲಿಲ್ಲ.
ನನ್ನಲ್ಲಿ ಪಾಪ ಪ್ರಜ್ಞೆ ಕಾಡ್ತಾ ಇತ್ತು ಧನು. ಅದಕ್ಕೂ ಮುನ್ನ ನೀನ್ ಬೇರೆ ನನ್ನೆದುರು ನನ್ನ ಜೀವನವೇ ಹಾಳು ಮಾಡಿದ್ರಲ್ಲ ನೀವು ಅಂತ ಬಿಕ್ಕಿ ಬಿಕ್ಕಿ ಅತ್ತಿದ್ದಲ್ಲ, ಅದೆಲ್ಲ ನೆನಪಿಗೆ ಬಂದು ನಾನು ಬದುಕಲೇಬಾರ್ದು ಅನ್ಸಿ ಇವತ್ತು ನಾನೇ ಬೇಕು ಅಂತಾನೆ ನನ್ನ ಕಾರನ್ನ ದೊಡ್ಡ ಲಾರಿಗೆ ಡಿಕ್ಕಿ ಹೊಡೆಸಿದ್ದು ಧನು. ಸಾಯಲೇಬೇಕು ಅಂತ ದೃಢ ನಿರ್ಧಾರ ಮಾಡಿಯೇ ಡಿಕ್ಕಿ ಹೊಡೆದೆ. ಆದ್ರೆ ಸಾಯೋ ಮುನ್ನ ನಿನ್ನಲ್ಲಿ ಎಲ್ಲ ಸತ್ಯವನ್ನ ಹೇಳ್ಬೇಕು ಅಂತ ಉಸಿರನ್ನ ಬಿಗಿ ಹಿಡ್ದಿದ್ದೆ. ಇದುವರೆಗೂ ನಿನ್ನನ್ನ ಕಾಡಿದ ಈ ಗ್ರಹಣ ಇಂದು ನಿನ್ನನ್ನ ಬಿಟ್ಟು ಹೋಗ್ತಾ ಇದೆ. ಸಾಧ್ಯವಾದ್ರೆ ನನ್ನನ್ನ ಕ್ಷಮಿಸು ಧನು ಅಂತ ಕಷ್ಟದಲ್ಲಿಯೇ ಮಾತಾಡ್ತಾ ತನ್ನ ತಪ್ಪುಗಳನ್ನ ಒಪ್ಕೊಂಡ ಪ್ರಮೋದ್ ಕ್ಷಮಿಸು ಅನ್ನೋ ಹೊತ್ತಿಗೆ ತನ್ನ ಉಸಿರನ್ನ ಚೆಲ್ಲಿದ್ದ. ಅಲ್ಲಿಗೆ ನನ್ನ 2 ವರ್ಷದ ವೈವಾಹಿಕ ಜೀವನ ಮುಕ್ತಾಯವಾಗಿತ್ತು. ಮದುವೆಯಾಗಿ 2 ವರ್ಷಕ್ಕೆ ನಾನು ವಿಧವೆಯಾದೆ. ನನ್ನ ಮಕ್ಕಳಿಗೆ 1 ವರ್ಷ ತುಂಬುವ ಮುನ್ನವೇ ಅವರ ಜನ್ಮಕ್ಕೆ ಕಾರಣವಾದವನು ಭೂಮಿಗೆ ವಿದಾಯ ಹೇಳಿದ್ದ. ಹೋಗೋ ಮೊದಲು ಅವನು ನನ್ನ ಮಕ್ಕಳನ್ನ ನೋಡ ಬಯಸ್ಲಿಲ್ಲ, ಮಕ್ಕಳನ್ನ ಮುಟ್ಲೂ ಇಲ್ಲ, ಮುದ್ದಾಡ್ಲೂ ಇಲ್ಲ. ಅವನೊಂದಿಗಿನ 1 ತಿಂಗಳ ಸಂಸಾರದ ಫಲ ನನ್ನ ಮಕ್ಕಳು. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಮತ್ತೆ ನಂದು ಇನ್ನೊಂದು ಚಾನಲಲ್ಲೂ ಕೂಡ ಕತೆಗಳನ್ನ ಹಾಕ್ತಾ ಇದ್ದೀನಿ, ಕಂಟಿನ್ಯೂಸ್ ಆಗಿ ಹಾಕ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ದಯವಿಟ್ಟು ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.